ನಾವು ಇವತ್ತು ಬಂದೇವಿ ಅಡಕೆ ತೋಟಕ್ಕೆ. ನಿಮಗೆಲ್ಲ ಅಡಕೆ ತೋಟ ತೋರ್ಸಕ್ಕೆ. ನೋಡುಂಬರ್ರಿ ಹೆಂಗೈತಿ ಅಂತ. ಬರುತ್ತೆ. ಎಷ್ಟು ವರ್ಷ ಆಯ್ತು ಇದು ಹಚ್ಚಿ ಅಡಿಕೆ ಗಿಡ?
15-20 ವರ್ಷ.
15-20 ವರ್ಷ. 15-20 ವರ್ಷಕ್ಕೆ ಇಷ್ಟ ಆತ ಬರೀ. ಎಷ್ಟು ಸಲ ಬಂದೈತೆ ಅಡಿಕೆ ಇದು?
5 ವರ್ಷಕ್ಕೆ ಒಂದ್ಸರಿ ಬರ್ತದೆ.
5 ವರ್ಷಕ್ಕೆ ಒಂದ್ಸಲ ಬರ್ರಿ?
5 ವರ್ಷ ಗಿಡ ಬೆಳೆದ 5 ವರ್ಷ ಆದ್ಮೇಲೆ ಬರ್ತದೆ.
ಎಷ್ಟು ಕ್ವಿಂಟಲ್? ಎಷ್ಟು ಎಕರೆ? 1 ಎಕರೆ ಐತಿ ಇದು?
1.5 ಎಕರೆ.
1.5 ಎಕರೆ. 1.5 ಎಕರೆಗೆ ಎಷ್ಟು ಕ್ವಿಂಟಲ್ ಆಗ್ಬೋದು?
ಇದ್ರ ಮೂರು ಜನ ಡಿವೈಡ್ ಐತಿ.
ಅಲ್ಲ, ಒಂದೂವರೆಗೆ ಎಷ್ಟು ಆಗ್ಬೋದು ಕ್ವಿಂಟಲ್?
ನಮ್ದು ಅಷ್ಟು ಅಂದಾಜಿಲ್ಲ, ನಮ್ದು ಇಷ್ಟ ಬರ್ತೈತಲ್ಲ.
ನಿಮ್ದು ಎಷ್ಟು ಬರ್ತೈತಿ ಟೋಟಲ್?
ನಮ್ದು ಆಗ್ತಿತ್ತು 1-1.5 ಕ್ವಿಂಟಲ್.
1.5 ಕ್ವಿಂಟಲ್.
ಚಾಲಿ ಮತ್ತು ಇದೆಲ್ಲ ಸೇರಿ.
ಯಾವ್ದು ಚಾಲಿ ಅಡಿಕೆದು?
ಇದು ಚಾಲಿ ಕೆಂಪು ಇದ್ದಿದ್ದು ಚಾಲಿ ಮಾಡ್ತೀವಿ. ಹಸಿರು ಇದ್ದಿದ್ದು ಸುಲಿದು ಬೇಯಿಸಿ ಒಣ.
ಈ ಚಾಲಿ ಕೆಂಪದು ನೀವೇ ಮಾಡ್ತೀರಿ ಇಲ್ಲಿ ಸಪ್ರೇಟ್? ಹಾಂ, ಯಾವ್ದು ಬೇಕಾದ್ರೂ ಮಾಡ್ಕೋಬೋದು.
It's depend on processing of betel nuts and raw betel nuts.
ಅದ್ರಾಗ ಈ
We have to bake that and afterwards we mix the color.
ನೀವು ಎಲ್ಲಿ ತಂದ್ರಿ ಅಡಿಕೆ ಗಿಡ ಅವ್ನು?
Malebennur.
Malebennur ಎಲ್ಲೈತೆ ಅದು?
ಹರಿಹರ.
ಹರಿಹರ ಸೈಡ್. ಎಷ್ಟು ಗಿಡ ತೊಗೊಂಬಂದಿರಿ?
40 ಗಿಡ ತಂದಿದ್ದೆ, 10 ಗಿಡ ಹೋಗ್ಯಾವೆ.
ಅಂದ್ ಹೋಗ್ಯಾವ ಅಂದ್ರೆ ಏನವು?
ಸತ್ತೋದ್ವು.
ಹೆಂಗೆ?
ಒಣಗಿ.
ನೀರು ಹಾಕ್ಲಿಲ್ಲ ನೀವು?
ನೀರು ಹಾಕಿದ್ವಿ.
ಟೈಮ್ ಸಿಕ್ಕಿದ್ದಿಲ್ಲ ಪಾಪ ನಿಮ್ಗೆ. ಬರ್ಲಿ. ಅಲ್ಲ, ಎದ್ರ ಸಂಬಂಧ ಏನ್ ಶೆಟ್ಲ್ ಬಡದ್ವ? ಏನ ಮಳೆಗಾಲದ ಆತ, ಏನ ಕತಿ?
ನೀವೇನ್ ಮಾಡ್ಕೊಂತೀರಿ ಮೀಡಿಯಾದವ್ರಿ? ಹಿಂಗ್ ಮಾತಾಡ್ಲಿ, ಅವೆಲ್ಲ ಟಾಂಟ್ ಹೊಡಿಬೇಕು ಹಂಗ.
ಮೀಡಿಯಾ ಮುಂದೆ ಬಂದ್ ನನಗ್ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ.
ಇದು ಕೊಡು ಇದು.
ಏ ಯಾರು ಮರ, ಏ ಹಂಗಲ್ಲ, ವಿಡಿಯೋ ಮಾಡೋದು.
ಅದಕ್ಕೈತಿದು.
ಪೂರ ಇಷ್ಟ ಆಗ್ಬೇಕಂದ್ರೆ ಎಷ್ಟು ದೊಡ್ಡದೈತ್ರಿ?
5-6 ವರ್ಷ ಬೇಕು.
5-6 ವರ್ಷ. ಸುಮಾರು ಎಷ್ಟು ಫೂಟ್ ಇರ್ಬೋದು ಇವು ಗಿಡ?
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಪಟ ಪಟ ಹೇಳ್ಬೇಕು, ನೀ ವಿಚಾರ ಮಾಡ.
ಇದು ಒಂದು 20 ಫೂಟ್ ಐತಿ.
20 ಫೂಟ? ಹಾಂ, 20 ಫೂಟ್ ಅಂದ್ರೆ
ಎಷ್ಟು ಎಕರೆ ಐತಿ ಹೊಲ ಅದ?
ನಿಮ್ಮ ಹೊಲ ಎಷ್ಟು ಎಕರೆ? ಏನು? ಆ?
ಕಾಲು ಎಕರೆ ಇದೆ.
ಕಾಲ್ ಎಕರೆದಾಗ 30 ಗಿಡ, 10 ಗಿಡ ಸಾಯ್ಸಿರಿ.
ಅಷ್ಟೇ.
ಸ್ವಲ್ಪ ನಿಮ್ ಗಿಡದ ಒಂದ್ ಸ್ವಲ್ಪ ಹೇಳ್ಕೊರಿ.
ಅಲ್ಲ, ಅದೆಲ್ಲ ಹಂಗ ಬಣ್ಣ ಅದು ಹೊಡಿತಾರಲ್ಲ, ಎದಕ್ಕೆ ಸಂಬಂಧ ಹೊಡಿತಾರ ಬಣ್ಣ ಅದು?
ಅದು ಗಿಡ ಒಣಗಬಾರ್ದು ಅಂತ ಹೇಳಿ.
ಗಿಡ ಏನ ಚಂದ ಕಾಣ್ಲಿ ಅಂತ, ಅದು ಒಣಗ್ತಾರಂತಲ್ಲ.
ಬರೀ ಇಂಥದೆಯಾ?
ಈಗ ನಿಮ್ಗೆ ಪೌಡರ್ ಅಂತ ಹಚ್ಕೊಂಡು ಚಂದ ಕಾಣ್ಲಿ ಅಂತಲ್ಲ, ಹಂಗೆ ಅದಕ್ಕೂ ಬಣ್ಣ ಹೊಡಿತ ಚಂದ ಕಾಣ್ಲಿ ಅಂತ ಹೇಳಿ.
ಈ ಸುಣ್ಣ ದೋಸ್ತ ಅಲ್ಲಿ ಕೆಳಗೆ ಅದ, ಅದಕ್ಕೆ ಸುಣ್ಣ ಗಿಡಕ್ಕೆ.
ಅದು ಜಂಗ್ ಹಿಡಿಬಾರ್ದು ಅಂತೇಳಿ.
ಈ ಸುಣ್ಣ ದೋಸ್ತ ಅಲ್ಲಿ ಕೆಳಗೆ ಅದ, ಅದಕ್ಕೆ ಸುಣ್ಣ ಗಿಡಕ್ಕೆ.
ಅದು ಜಂಗ್ ಹಿಡಿಬಾರ್ದು ಅಂತೇಳಿ.
ಜಂಗ್? ಅಯ್ಯೋ ವಾ ಬೇಟೆ, ಜಂಗ್ ಗಿಡಕ್ಕೆ ಜಂಗ್ ಹಚ್ಚುವ ಏಕೈಕ
ಅಂತೇಳಿ.
ಅಲ್ಲ, ಜಂಗ್ ಹಿಡಿಬಾರ್ದು ಅಂತೇಳಿ. ಏ, ನೀ ಯಾವ ಸೀಮೆ ರೈತ ನೀನು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಏ, ಇವನು ರೈತರ ಹೆಸರು ಹಾಳು ಮಾಡ್ತಿದ್ದ.
ಆಯ್ತ್ ಬಿಡ್ರಿ, ಈಗ ಇದು ಅಡಿಕೆ ಗಿಡದಾತ. ಈಗ ಸ್ವಲ್ಪ ನಿಮ್ದು ಹೇಳಿ, ಹೇಳಿ ಬಗ್ಗೆ
ಹಾ.
A few inches later.
ಎಷ್ಟು ಗಿಡ ಹಚ್ಚಿರಿ?
ಈಗ ಕೇಳ್ರಿ, ಯಾರೊಬ್ರು ಇಂಟರ್ವ್ಯೂ ಮಾಡ್ಬರ್ರಿ.
ಗಿಡ ಎಷ್ಟು ಹಚ್ಚಿದಿ?
40 ಗಿಡ.
ಎಷ್ಟು ಬರ್ತೈತೆ ಅದು?
ಹಾ, ಪ್ರೊಸೆಸ್ ಗಿಡದ್ದು ಹೆಂಗ ಏನು?
ಎಷ್ಟು ಎಕರೆ ಐತಿ ನಿಮ್ದು?
ನಮ್ದು ಹೊಲ ಇಲ್ಲ, ಅದೇ ಒಂದು ಕಾಲು ಗಂಟೆ ಅಷ್ಟು.
ಕಾಲ್ ಗಂಟೆ.
ಕಾಲ್
ಯಾವ ಕನ್ನಡನ ಇದು?
ಗಂಟೆ ಅಲ್ಲ, ಅದು ಕಾಲ್ ಗುಂಡೆ.
ಕಾಲು ಗುಂಟೆ ಅಷ್ಟೇ ಇದೆ ಜಾಗ. ಅದ್ರಾಗ 40 ಗಿಡ ಹಚ್ಚಿದ್ವಿ, 10 ಗಿಡ ಹೋಗಿದೆ.
ಎಷ್ಟು ಎಷ್ಟು ಎತ್ತರ ಐತಿ ಈಗ ಅದು ಗಿಡ?
ಇಷ್ಟು ಎತ್ತರ ಇದೆ.
ಎಷ್ಟು?
ಖರ್ಚೆಲ್ಲ ಚಲೋ ಐತೆ?
ಖರ್ಚು ಎಷ್ಟಾಕತಿ? ಹಾ, ಎಷ್ಟು ವರ್ಷಕ್ಕದ? ಏ, ನೀ ಇಂಟರ್ವ್ಯೂ ತಗೋವಾಗ ಇವೆಲ್ಲ ಅಲ್ಲ.
ಸೈಡೆ.
ಇದು ಪೈನಾಪಲ್ ತೋಟ. ಹ್ಮ್.
ಯಾವ ಕರೆಂಟ್ ಇಲ್ಲ, ಏನಿಲ್ಲ.
ನೋಡ್ರಿ ಏಟೈತಿ. ಹ್ಮ್, ಪೈನಾಪಲ್ ತೋಟ. Winner winner chicken dinner. ಐತ್ ನೋಡಿ ಡಿನ್ನರ್. ಓ ಬಿದ್ದ ಚಿಕನ್ಗೆ ಮತ್ತೆ ಡೈರೆಕ್ಟ್.